Friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಕರಿಮಣಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಲೈಕ್ ಮಾಡದೆ ನೋಡ್ತಿದ್ದೀರಾ, ಲೈಕ್ ಮಾಡಿ ಫ್ರೆಂಡ್ಸ್. ಈ ಕಡೆ ಭರತ್ ಕೋಪ ಮಾಡಿಕೊಂಡು, ಅಯ್ಯೋ ಎಲ್ಲರೂ ಯಾಕೆ ಈ ರೀತಿ ನೋಡ್ತಾ ಇದ್ದೀರಾ, ಎಲ್ಲರೂ ಬಂದು ಪಾಯಸನ ಕುಡೀರಿ, ಅನ್ನ ಬಂದೇ ಬಂದೇ ಬರ್ತಾನೆ, ಇವರನ್ನು ಸಂಹಾರ ಮಾಡೋದಕ್ಕೋಸ್ಕರನಾದರೂ ಬರ್ತಾನೆ, ಅದನ್ನೆಲ್ಲ ನೀವು ನೋಡಲೇಬೇಕು, ನೋಡಬೇಕಲ್ವಾ, ಅಂದರೆ ನೀವು ಗಟ್ಟಿಯಾಗಿರಬೇಕು ಅಲ್ವಾ, ಅದಕ್ಕೋಸ್ಕರನಾದರೂ ಪಾಯಸನ ಕುಡೀರಿ. ಅವನು ಕರ್ಣ ರಾಜೇಂದ್ರ ಪ್ರಸಾದ್ ಅಷ್ಟು ಸುಲಭವಾಗಿ ಸಾಯಲ್ಲ ಅವನು ಅಂತ, ಸಾವನ್ನ ತಂದ್ಕೊಳ್ಳೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಕರ್ಮ ಬಿಟ್ಟರು ಕೂಡ ನನ್ನ ಅಣ್ಣ ಕರ್ಣ ಯಾವುದೇ ಕಾರಣಕ್ಕೂ ಇವರನ್ನು ಬಿಡೋದಿಲ್ಲ ಅಂತ ಹೇಳಿ ಇಷ್ಟು ದಿನ ಇವರು ಆಡಿರೋ ಆಟಕ್ಕೆ ಲೆಕ್ಕಾಚಾರ ಎಲ್ಲ ಚುಪ್ತಾ ಮಾಡಿ ಅದನ್ನು ಕೊಟ್ಟು ನನ್ನ ಅಣ್ಣ ಈ ಜಗತ್ತನ್ನು ಬಿಟ್ಟೋಗೋದು ಅಂತ ಹೇಳಿದ ತಕ್ಷಣವೇ ಆವಾಗ ಈ ಕಡೆ ಅದು ಕೂಡ ಹೌದು, ನನ್ನ ಡ್ಯೂಡ್ ಬಂದೇ ಬರ್ತಾನೆ, ಅವನಿಗೋಸ್ಕರನಾದರೂ ನಾನು ಪಾಯಸನ ತಿಂದು ಗಟ್ಟಿಯಾಗಿರ್ತೀನಿ ಅಂತ ಹೇಳ್ತಾನೆ. ಈ ಕಡೆ ಪಾಪಮ್ಮ ಕೂಡ ನನ್ನ ಮೊಮ್ಮಗ ಅಷ್ಟು ಸುಲಭವಾಗಿ ಸಾಯೋದಿಲ್ಲ, ಅರುಂಧತಿ ನೋಡ್ತಾ ಇರೋ, ನಿನ್ನ ಸಂಹಾರನ ಮಾಡೋದಕ್ಕೋಸ್ಕರ ಇದೇ ಕಣ್ಣಲ್ಲಿ ನೋಡ್ತೀನಿ ಅಂತ ಹೇಳಿ ಇಲ್ಲಿ ಹೇಳ್ಬಿಟ್ಟು ಪಾಪಮ್ಮ ಅವರು ಕೂಡ ಪಾಯಸನ ಕುಡಿತಾ ಇರ್ತಾರೆ. ಹಾಗೆ ಈ ಕಡೆ ವನಜ ಅವರು ಕೂಡ ಇಷ್ಟು ದಿನ ಅತ್ತಿಗೆ ಅಂತ ಹೇಳಿ ಹೇಳಿಬಿಟ್ಟು ನಿನಗೆ ಎಷ್ಟೆಲ್ಲ ಪ್ರೀತಿ ತೋರಿಸ್ತಾ ಇದ್ದೆ ಅಲ್ವಾ, ನೀವು ಈ ರೀತಿ ಮಾಡೋದು ಎಷ್ಟು ಸರಿ, ಎಲ್ಲ ನಾಟಕಕ್ಕೂ ಕೂಡ ಉತ್ತರ ಕೊಡಲೇಬೇಕು, ಕೊಟ್ಟೆ ಕೊಡ್ತಾನೆ ಆ ಕರ್ಣ ಬಂದೇ ಬರ್ತಾನೆ, ಅದಕ್ಕೋಸ್ಕರನಾದರೂ ಅವನು ಬಂದೇ ಬರ್ತಾನೆ, ನಾನು ಗಟ್ಟಿಯಾಗಿ ಇರ್ತೀನಿ ಅಂತ ಹೇಳಿ ಹೇಳಿಬಿಟ್ಟು ವನಜ ಅವರು ಕೂಡ ಪಾಯಸನ ಕುಡಿತಾ ಇರ್ತಾರೆ. ಅಮ್ಮ ತಗೊಳಮ್ಮ, ಎಲ್ರೂ ಕೂಡ ಪಾಯಸ ಕುಡೀರಿ, ಕುಡಿದ್ರು, ಇವಾಗ ನೀನು ಮಾತ್ರ ಕುಡ್ದಿಲ್ಲ ತಗೋ ಅಂತ ಹೇಳಿ ಉಳಿದಿರೋ ಎಲ್ಲ ಪಾಯಸನೂ ಕೂಡ ಕುಡಿ, ಯಾಕಂದರೆ ನನ್ನ ಅಣ್ಣ ಬಂದೇ ಬರ್ತಾನೆ, ಅವನು ನೋಡೋದಕ್ಕೋಸ್ಕರನಾದರೂ ನಿನಗೆ ಧೈರ್ಯ ಬೇಕು ಅಲ್ವಾ, ಅದಕ್ಕೋಸ್ಕರನಾದರೂ ನೀನು ಈ ಪಾಯಸನ ಕುಡಿ ಅಂತ ಹೇಳಿ ಹೇಳಿದ ತಕ್ಷಣ ಅರುಂಧತಿಗಂತೂ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾಳೆ, ಹೋಗ್ಬಿಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ಅನು ಮತ್ತು ಸಾಹಿತ್ಯ ಅವರು ಇಬ್ಬರು ಕೂಡ ತುಂಬ ಭಯಪಡ್ತಾ ಇರಬೇಕಾದ್ರೆ ಕರ್ಣನ್ಗೆ ಮಾಡಬೇಕಾಗಿರೋ ಎಲ್ಲ ಮದ್ದನ್ನು ಕೂಡ ಮಾಡ್ತಾ ಇರ್ತಾರೆ. ಆಗ ಗುರುಗಳೇ, ನನ್ನ ಕರ್ಣನ್ಗೆ ಏನಾಗೋದಿಲ್ಲ ತಾನೇ ಅಂತ ಹೇಳಿ ಅವನು ಬದುಕ್ತಾನೆ ಅಲ್ವಾ ಅಂತ ಹೇಳಿ ಇಲ್ಲಿ ಅನುರಾಧ ಅವರು ಕೇಳಿದಾಗ, ನೋಡಮ್ಮ, ಕರ್ಣ ಬಾಡಿಯಲ್ಲಿರೋ ವಿಷಯನೆಲ್ಲ ನಾವು ಇವಾಗ ಆಲ್ರೆಡಿ ಹೊರಗಡೆ ತೆಗ್ದಿದ್ದೀವಿ, ಆದರೆ ಈ ಕಬ್ಬಿಣ ಅವನ ದೇಹನ ಅದು ಹೋಗಿದೆ, ಆದರೆ ಯಾರು ಮಾಡಿದ ಪುಣ್ಯನೋ ಏನೋ ಇವತ್ತು ಅವನ್ನ ಕಾಪಾಡ್ತಾ ಇದೆ. ಆ ದೇವರು ದಯ ಇದ್ದ ಈ ಕಬ್ಬಿಣದಿಂದ ಏನೂ ಕೂಡ ಆಗಿಲ್ಲ, ಅವನ ನಾಡಿಗಳು ಇನ್ನೂ ಕೂಡ ತುಂಬ ಚೆನ್ನಾಗಿದ್ದಾವೆ, ಇವನು ಇನ್ನೂ ಕೂಡ ಉಸಿರಾಡ್ತಾ ಇದ್ದಾನೆ ಅಂದಿದ ತಕ್ಷಣವೇ ಹೇಗಾದರೂ ಮಾಡಿ ನನ್ನ ಮಗನ್ನ ಬದುಕಿಸ್ಕೊಡಿ ಅಂತ ಹೇಳಿ ಇಲ್ಲಿ ಅನು ಅವರು ಕೇಳ್ತಾ ಇರ್ತಾರೆ, ಅನುರಾಧ ಅವರು. ಆಗ ನೋಡಮ್ಮ, ಮನುಷ್ಯ ಯಾವ ಪ್ರಯತ್ನನೂ ಮಾಡಬೇಕು ಅದನ್ನು ನಾನು ಮಾಡ್ತೀನಿ, ಆದರೆ ಮನುಷ್ಯನ ಪ್ರಯತ್ನ ಜೊತೆಗೆ ಆ ದೈವಶಕ್ತಿ ಜೊತೆ ಆ ದೈವಶಕ್ತಿನೂ ಕೂಡ ಜೊತೇಲಿರಬೇಕಲ್ವಾ, ಅವನು ಕೂಡ ಕಣ್ಬಿಡಬೇಕಲ್ವಾ ಅಂತ ಹೇಳಿ ಆವಾಗ ಮಾತ್ರ ಕರ್ಣ ಸಾವನ್ನು ಗೆದ್ದು ಬರೋದಕ್ಕೆ ಸಾಧ್ಯ ಅಂತ ಹೇಳಿದಾಗ, ಏನು ಹೇಳ್ತಾ ಇದ್ದೀರಾ ನೀವು ಗುರುಗಳೇ, ಏನು ಮಾಡಬೇಕು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಹೌದಮ್ಮ, ಕರ್ಣ ಮತ್ತೆ ಹುಟ್ಟಿ ಬರಬೇಕು ಅಂದರೆ ನಾವು ಅವನಿಗೋಸ್ಕರ ಮೃತ್ಯುಂಜಯ ಹೋಮನ ವ್ರತನ ಮಾಡಲೇಬೇಕು, ವ್ರತನ ಮಾಡಲೇಬೇಕು ಅಂದಿದ ತಕ್ಷಣವೇ ನನ್ನ ಕರ್ಣನಿಗೋಸ್ಕರ ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಅನು ಕೂಡ ವ್ರತನ ಮಾಡೋಕ್ಕೆ ಒಪ್ಕೊಳ್ತಾರೆ. ಇನ್ನು ಈ ಕಡೆ ಗುರುಗಳು ಕೂಡ ಅನುಗೆ ವ್ರತನ ಮಾಡೋದಕ್ಕೆ ಏನೇನು ವ್ಯವಸ್ಥೆ ಬೇಕು ಎಲ್ಲನೂ ಕೂಡ ಮಾಡಿ ಮಂತ್ರನೂ ಹೇಳ್ತಾ ಇರ್ತಾರೆ. ಅದೇ ಟೈಮ್ಗೆ ಈ ಕಡೆ ಅರುಂಧತಿ ಅವರು, ಪ್ರಸನ್ನ ಆಯಿ ಎಲ್ಲರೂ ಕೂಡ ಕರ್ಣ ಬಟ್ಟೆ, ಫೋಟೋ ಎಲ್ಲದನ್ನು ಕೂಡ ಹೊರಗಡೆ ತಗೊಂಡು ಬರ್ತಾ ಇರ್ತಾರೆ. ಈ ಕಡೆ ಎಲ್ಲ ಫೋಟೋನು ತಗೊಂಡು ಬಂದಿರ್ತಾರೆ. ಆಗ ತಾನೇ ಕರ್ಣ ಒಂದೇ ಒಂದು ಗುರುತು ಈ ಮನೇಲಿ ಇರಬಾರ್ದು ಅಂತ ಹೇಳಿದಾಗ ಹುಡುಕಿದ್ರೂ ಕೂಡ ಅವನ ಧೂಳು ಕೂಡ ಈ ಮನೇಲಿ ಸಿಗೋದಕ್ಕೆ ಈ ರೀತಿ ಸಿಗಬಾರ್ದು, ಈ ರೀತಿ ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಪ್ರಸನ್ನ ಏನು ನೋಡ್ತಾ ಇದ್ಯಾ, ಹಚ್ಚು ಬೆಂಕಿ ಅಂದಿದ ತಕ್ಷಣವೇ ಹಚ್ಚು ಹಚ್ಚು, ಇನ್ನೆಷ್ಟು ದಿನ ಹಚ್ಚೋಕ್ಕಾಗುತ್ತೆ ನಿನ್ನ ಕೈಯಲ್ಲಿ ಬೆಂಕಿ ಅಂತ ಹೇಳಿ ಪಾಪ ಪಾಪ ಅಲ್ಲಿಗೆ ಬರ್ತಾರೆ. ಈ ಇಷ್ಟು ದಿನ ನಾನು ನೋಡಿದ್ದಕ್ಕೆ, ಇಷ್ಟು ದಿನ ನಾನು ಪ್ರೀತಿ ಮಾಡಿದ್ದಕ್ಕೆ ಇವರಲ್ಲಿ ಅಂತ ಹೇಳಿ ವನಜ ಅವ್ರು ಹೇಳಿದಾಗ, ನೀವು ಎಷ್ಟು ಕೆಟ್ಟವರು ಅಂತ ಹೇಳಿ ಅತ್ತೆ ನಿಜವಾಗ್ಲೂ ಕೂಡ ನಾನು ಊಹೆನೂ ಕೂಡ ಮಾಡಿರಲಿಲ್ಲ, ಮಾಡ್ಕೊಂಡಿರಲಿಲ್ಲ ಅಂತ ಹೇಳಿ ಸಿಂಚನ ಅವರು ಹೇಳ್ತಾ ಇರ್ತಾರೆ. ನೋಡಿ, ಇವತ್ತು ಕರ್ಣ ನೆನಪನ್ನು ನಾನು ಸುಟ್ಟು ಹಾಕ್ತಾ ಇದ್ದೀನಿ. ಇದೇ ನೆನಪಲ್ಲಿ, ಇದೇ ಬೆಂಕಿಯಲ್ಲಿ ನಿಮ್ಮೆಲ್ಲ ಹಳೇ ನೆನಪುಗಳನ್ನು ಕೂಡ ಸುಟ್ಟಾಕಬೇಕು. ಆವಾಗಲೇ ನಿಮ್ಮ ಜೀವನ ಚೆನ್ನಾಗಿರುತ್ತೆ ಅಲ್ಲ, ಇಲ್ಲ ಅಂದರೆ ಈ ಕರ್ಣನಿಗೆ ಬಂದಿರೋ ಪರಿಸ್ಥಿತಿನೇ ನಾಳೆ ನಿಮ್ಮಲ್ಲೂ ಕೂಡ ಯಾರಿಗಾದ್ರೂ ಬರ್ಬೋದು ಅಂತ ಹೇಳಿದಾಗ ತಕ್ಷಣ ಅಲ್ಲಿಗೆ ಭರತ್ ಅವರು ಕೂಡ ಬರ್ತಾರೆ. ಆವಾಗ ಪಾಪಮ್ಮ ಅವರು ಕೂಡ, ಏನು ಗೊತ್ತಾ ಅರುಂಧತಿ, ದೀಪ ಆರೋದಕ್ಕಿಂತ ಮುಂಚೆ ತುಂಬಾ ಜೋರಾಗಿ ಉರಿಯುತ್ತಂತೆ ಅಂತ ಹೇಳಿ, ಹಾಗೆ ನಿಮ್ಮ ನಾಟಕನೂ ಕೂಡ ಇವಾಗ ತುಂಬ ಜೋರಾಗಿ ಮೆರಿತಾ ಇದೆ, ಇದು ಬಹಳ ಹೊತ್ತು ಇರೋದಿಲ್ಲ ಅಂತ ಹೇಳಿದಾಗ ತಕ್ಷಣ ಅಯ್ಯೋ ಅಯ್ಯೋ ಪಾಪಮ್ಮ, ನೋಡ್ತಾ ಇರಿ, ಈ ಬೆಂಕಿ ಉರ್ದಾಗೆ ನೀವು ಕೂಡ ಉರ್ದೋಗ್ತೀರ, ನಮ್ಮ ಅಣ್ಣ ಬರಲಿ ಅಂತ ಹೇಳಿ ಭರತ್ ಅವ್ರು ಹೇಳ್ತಾರೆ. ಇದೇ ಕೈಯಲ್ಲಿ ಆ ಕರ್ಣ ಅವರು ಸಾಯಿಸಿ ಬಂದಿದ್ದೀನಿ, ಇವಾಗ ಅವನ ನೆನಪುಗಳನ್ನ ಸುಟ್ಟಾಕ್ತಾ ಇದ್ದೀನಿ, ಕೂಡ ಸುಟ್ಟಾಕ್ತಾ ಇದ್ದೀನಿ, ಇನ್ಯಾವತ್ತೂ ಕೂಡ ಈ ಕರ್ಣ ಮತ್ತೆ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಹೇಳಿದ ತಕ್ಷಣವೇ ಭರತ್ ಅವ್ರಿಗಂತೂ ತುಂಬ ಫುಲ್ ಖುಷಿ ಖುಷಿಯಾಗಿ ನಮ್ಮ ಅಣ್ಣ ಬರ್ತಾನೆ ಅಂತ ಹೇಳಿ ಅಂದ್ಕೊಂಡಿರ್ತಾನೆ. ಅದೇ ಟೈಮ್ಗೆ ಈ ಕಡೆ ರಾಧಾ ಮೇಡಮ್ ಕೂಡ ಆ ಕೆಂಡನ ದಾಟ್ಬಿಟ್ಟು ದಾಟಿ ಬಂದು ಆ ಬೆಂಕಿನ ಹಚ್ಚಬೇಕಾಗಿರುತ್ತೆ. ಮೊದಲಿಗೆ ಅವರು ಕೂಡ ದೇವರಿಗೆ ಕೈ ಮುಗಿದು ಆ ಕುಂಡಲನ ತಲೆ ಮೇಲೆ ಇಟ್ಕೊಂಡು ಕೆಂಡದಿಂದ ಬರ್ತಾ ಇರ್ತಾರೆ. ಆಗ ಸಾಹಿತ್ಯ ಕೂಡ ದೇವ್ರ ಹತ್ರ ಬೇಡ್ಕೊತಾ ಇರ್ತಾರೆ, ಹಾಗಾದರೂ ಕೂಡ ನನ್ನ ಕರ್ಣನ ಉಳಿಸ್ಕೊಡಿ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ರಾಧಾ ಮೇಡಮ್ ಈ ಬೆಂಕಿನ ತಗೊಂಡು ಬಂದು ಇನ್ನೇನು ಈ ಕುಂಡ್ಲಕ್ಕೆ ಹಾಕಬೇಕು. ಆಗ ಅಷ್ಟೊತ್ತಿಗೆ ಆ ಬೆಂಕಿ ಹಾರೋಗ್ಬಿಟ್ಟಿರುತ್ತೆ. ಅಯ್ಯೋ ಗುರುಗಳೇ ಏನಾಗ್ತಾ ಇದೆ ಅಂತ ಹೇಳಿ ಹೇಳಿದಾಗ ಎಲ್ಲ ತಾಯಿ ಪರೀಕ್ಷೆ ಅಂತ ಹೇಳಿ ಅವಳಿಗೆ ಇನ್ನು ತೃಪ್ತಿ ಸಿಕ್ಕಿಲ್ಲ ಅನಿಸುತ್ತೆ, ಅದಕ್ಕೋಸ್ಕರನೇ ಈ ರೀತಿ ಆಗ್ತಿದೆ. ಇವಾಗ ನೀನೇ ನೋಡ್ತಾ ಇದ್ದೀಯಾ ಅಲ್ವಾ, ಅವಳಿಗೆ ಏನು ಬೇಕು ಏನು ಬೇಡ ಅನ್ನೋದು ನಿನಗೂ ಕೂಡ ಅರ್ಥ ಆಗ್ತಾ ಇದೆ ಅಲ್ವಾ ಅಂದಾಗ, ಇಲ್ಲ ನನ್ನ ಕರ್ಣನ ನಾನು ಬದುಕಿಸ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಅವನು ನನಗೆ ಬೇಕು ಅಂತ ಹೇಳಿ ನನ್ನ ಮಗನಿಗೆ ನಾನು ಏನಾಗೋದಿಲ್ಲ ಅಂತ ಹೇಳಿ ನಾನು ಮತ್ತೆ ಮಾಡ್ತೀನಿ ಅಂತ ಹೇಳಿ ಅನು ಅವರು ತುಂಬ ಮಾಡ್ತಾ ಇರಬೇಕಾದ್ರೆ ಸಾಹಿತ್ಯಗಂತೂ ತುಂಬಾ ಬೇಜಾರಾಗ್ಬಿಟ್ಟಿರುತ್ತೆ. ಆಗ ಕರ್ಣ ಪ್ಲೀಸ್ ಕರ್ಣ ಎದ್ದೇಳಿ ಅಂತ ಹೇಳಿ, ಅವತ್ತು ನೀವು ನನ್ನ ಹತ್ರ ಬಂದು ಪ್ರೀತಿ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರಿ ಅಲ್ವಾ, ನನಗೂ ಕೂಡ ಅಷ್ಟೇ ಕರ್ಣ, ನನಗೆ ಯಾವಾಗ ಪ್ರೀತಿ ಅಯ್ಯೋ ನನಗೆ ಗೊತ್ತಿಲ್ಲ, ನನ್ನ ಪ್ರೀತಿ ನೋವಲ್ಲೂ ಕೂಡ ನೀವು ನಿಂತಿದ್ರಿ, ನಾನು ದುಃಖ ಪಡಬೇಕಾದ್ರೂ ಕೂಡ ನೀವು ನನ್ನ ಜೊತೆ ನಿಂತಿದ್ರಿ ಅಂತ ಹೇಳಿ ನಿಮಗೆ ಗೊತ್ತಾ, ನೀವು ನನಗೆ ಮಾತು ಕೊಟ್ಟಿದ್ದೀರ ಕರ್ಣ, ಯಾವತ್ತೂ ಕೂಡ ನನಗೆ ನೋವಾಗೋ ರೀತಿ ಹಾಗೆ ನೋವಾಗೋ ಹಾಗೆ ನೋಡ್ಕೊಳ್ತೀನಿ ಅಂತ ಹೇಳಿ, ಆದರೆ ಇಂಥ ನೋವು ಕೊಟ್ಟು ಯಾಕೆ ಕರ್ಣ ನನ್ನನ್ನು ನೋಯಿಸ್ತಾ ಇದ್ದೀರಾ ಅಂತ ಹೇಳಿ ಸಾಹಿತ್ಯವರು ಹೇಳ್ತಾ ಇರ್ತಾರೆ. ಆಗ ಏನು ಗೊತ್ತಾ ಕರ್ಣ, ನೀವು ಮೊದಲನೇ ಸಲ ನನ್ನನ್ನು ಭೇಟಿಯಾದಾಗ ನಿಮ್ಮನ್ನು ನೋಡಿ ನನಗೆ ತುಂಬಾ ಅಸಹ್ಯ ಆಗಿತ್ತು, ಆದರೆ ಗೊತ್ತೋ ಗೊತ್ತಿಲ್ವನೋ ಕರ್ಣ, ನಿಮ್ಮ ಜೊತೆ ಕಾಲ ಕಳೀತಾ ಕಳೀತಾ ನನ್ನ ಮನಸ್ಸಲ್ಲಿ ನಿಮ್ಮ ಜೊತೆ ನಿಮ್ಮ ಬಗ್ಗೆ ಪ್ರೀತಿ ಹುಟ್ಕೊಂಡಿದೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೇ ಅಲ್ಲ ಕರ್ಣ, ನೋಡಿ ನೀವು ಕಟ್ಟಿರೋ ಈ ತಾಳಿ ಇದೆ ಅಲ್ವಾ, ಈ ತಾಳಿನ ಕಟ್ಟಿದ ತಕ್ಷಣವೇ ನಾನಂತೂ ಇಲ್ಲಿ ನಿಮ್ಮಂಥ ಕೆಟ್ಟ ವ್ಯಕ್ತಿ ಯಾರಿಲ್ಲ ಅಂತ ಹೇಳಿ ಅಂದ್ಕೊಂಡೆ, ಆದರೆ ನೀವು ತೋರಿಸೋ ಪ್ರೀತಿ ಕಾಳಜಿ ಎಲ್ಲನೂ ಕೂಡ ನನ್ನನ್ನು ಸಹಿಸ್ಕೊಂಡಿರೋ ರೀತಿ ಮಾಡಿಬಿಟ್ಟಿದೆ. ಇದನ್ನೆಲ್ಲ ನನ್ನ ಮನಸ್ಸನ್ನು ಬದಲಾಯಿಸಿದೆ. ನಿಮ್ಮಂಥ ಗಂಡನೂ ಕೂಡ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತ ಹೇಳಿ ಈ ಕಡೆ ಸಾಹಿತ್ಯ ಅವರು ಹೇಳ್ತಾ ಇರ್ತಾರೆ. ಇನ್ನು ಕರ್ಣ, ನಿಮಗೆ ಗೊತ್ತಾ ಕರ್ಣ, ನನ್ನ ಮನಸ್ಸಲ್ಲಿರೋ ಪ್ರೀತಿನ ನಿಮ್ಮ ಹತ್ರ ಹೇಳಬೇಕು ಅಂತ ತುಂಬ ಒಳ್ಳೆಯ ಅವಕಾಶಕ್ಕೋಸ್ಕರ ನಾನು ಕಾಯ್ತಾ ಇದ್ದೆ. ಆದರೆ ನನ್ನ ಕೆಟ್ಟ ಹಣೆ ಬರಹ ನೋಡು ನೋಡು ಕರ್ಣ ಇವತ್ತು ಅಂತ ಹೇಳಿ ಪರಿಸ್ಥಿತಿಯಲ್ಲಿ ನನ್ನ ಪ್ರೀತಿನ ಹೇಳ್ಕೊಳ್ತಾ ಇದ್ದೀನಿ. ನನ್ನ ಪ್ರೀತಿಗೋಸ್ಕರನಾದರೂ ಎದ್ದೇಳಿ ಕರ್ಣ, ಎದ್ದೇಳಿ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಆವಾಗಂತೂ ಸಾಹಿತ್ಯಗೆ ತುಂಬ ಬೇಜಾರಾಗ್ತಾ ಇರುತ್ತೆ, ತುಂಬಾ ಕೋಪ ಬಂದುಬಿಟ್ಟಿರುತ್ತೆ. ಆಗ ರಾಧಾ ಮೇಡಮ್ ಕೂಡ ತುಂಬಾ ಕಷ್ಟಪಡ್ತಾ ಕಷ್ಟಪಡ್ತಾ ಇರ್ತಾರೆ. ಆವಾಗ ಸಾಹಿತ್ಯ ಅವರು ಕೂಡ ದೇವ್ರ ಹತ್ರ ಬಂದುಬಿಟ್ಟು, ಯಾಕೆ ತಾಯಿ, ಯಾಕೆ ಇಷ್ಟೊಂದು ಪರೀಕ್ಷೆ ಮಾಡ್ತಾ ಇದೀಯ ನೀನು? ನನ್ನ ರಾಧಾ ಮೇಡಮ್ಗೆ ಯಾಕೆ ಅಷ್ಟೊಂದು ನೋವು ಕೊಡ್ತಾ ಇದೆಯಾ ಯಾಕೆ ಅಂತ ಹೇಳಿ, ನ್ಯಾಯ ನೀತಿ ಅಂತ ಹೋದರೆ ನೀನು ಕಾಪಾಡ್ತೀಯಾ ಅಂತ ಎಲ್ಲರೂ ಸಹ ಹೇಳ್ತಾರೆ. ಆದರೆ ಇವತ್ತು ನನ್ನ ಕರ್ಣ ಇಂಥ ಪರಿಸ್ಥಿತಿಗೆ ಬಂದಿದ್ದಾರೆ, ಅವರಲ್ಲಿ ಮೆರಿತಾ ಇದ್ದಾರೆ, ಮೆರಿತಾ ಕೂತಿದ್ದಾರೆ, ಇಂಥವರಿಗೆ ನೀನು ಸಹಾಯ ಮಾಡ್ತೀಯಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.